ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಗ್ನೇಃ ಭೂತಂ ವದಿಷ್ಯೆ ಭುವನಂ ವದಿಷ್ಯೆ ತೇಜೋ ವದಿಷ್ಯೆ ಯಶೋ ವದಿಷ್ಯೆ ತಪೋ ವದಿಷ್ಯೆ ಬ್ರಹ್ಮ ವದಿಷ್ಯೆ ಸತ್ಯಂ ವದಿಷ್ಯೆ ಹಹಿದಮುಪಸ್ತೃಣ ಉಪಸ್ತೃಣ ಉಪಸ್ತೃಣಂ ಮೇ ಪ್ರಜಾಯುಕ್ಷೂನಾಂ ಭೂಯಾಸಮಹಂ ಪ್ರಜಾಯ
ಭೂಯಾಸಂ ಪ್ರಾಣಾಪಾನೋ.
ಜಾತ ಧ್ಯಾನಂ ನಾರಾಯಣ ಯತ್ನಕಿಂಚ ಜಗತ್ ಸರ್ವಂ
ಕಾರ್ಯಕ್ರಮ ನಮ್ಮ ಆಂಜನೇಯ ಸೇವಾ ಸಮಿತಿಯ ಸನ್ಮಾನ ಕಾರ್ಯಕ್ರಮ ಪ್ರಾರಂಭ ಆಗಲಿದೆ. ಆತ್ಮೀಯವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಶ್ರೀ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೆ ಈ ಒಂದು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲಿ ಸಲಹು ಮಾತೆ.
ವಾದ ಬಂಟ ಅವನು, ನಿಷ್ಕಲ್ಮಶವಾದ ಪ್ರೀತಿ, ನಿಷ್ಕಾಮ ಭಕ್ತಿ. ಅವನು ಯಾವ ಆಸೆಯೂ ಇರಲಿಲ್ಲ ರಾಮನಿಂದ. ರಾಮನಿಂದ ಅದಾಗಬೇಕು ಇದಾಗಬೇಕು ಯಾವ ಬೇಡಿಕೆಯೂ ಇರಲಿಲ್ಲ. ನಾನು ಯಾವಾಗಲೂ ರಾಮನ ಜೊತೆ ಇರಬೇಕು, ಅವನ ದೃಷ್ಟಿ ಸಾಕು, ಅವನ ಕೃಪೆ ಸಾಕು. ಹಾಗೆ ನಾವೂ ಕೂಡ ಭಗವಂತನ ಹತ್ತಿರ ನಿಷ್ಕಾಮ ಭಕ್ತಿಯಿಂದ ನಿರ್ಮಲವಾದ ಪ್ರೀತಿಯಿಂದ ಹೋದ್ರೆ ನಮಗೂ ಕೂಡ ಭಗವಂತ ಒಲಿತಾನೆ. ಪ್ರೀತಿಯಿಂದ ಗೆಲ್ಲಲಾಗದ್ದು ಯಾವುದೂ ಇಲ್ಲ, ನಿಷ್ಠೆಯಿಂದ ಗೆಲ್ಲಲಾಗದ್ದು ಯಾವುದೂ ಇಲ್ಲ. ಹಾಗಾಗಿ ನಾವು ಆಂಜನೇಯನಿಂದ ಪ್ರೀತಿಸುವುದನ್ನು ಕಲಿಬೇಕು, ಪ್ರಾಮಾಣಿಕ ಬದುಕನ್ನು ನಡೆಸುವುದನ್ನು ಕಲಿಬೇಕು.
ಎಂಥ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಎದುರಿಸಿ ನಿಲ್ಲುವಂಥದ್ದನ್ನು ನಾವು ಆಂಜನೇಯನಿಂದ ಕಲಿಬೇಕು. ಎಲ್ಲ ದೇವರುಗಳಿಗೂ ಒಂದೊಂದು ವ್ಯಕ್ತಿತ್ವ. ಶಿವನ ಹತ್ರ ಹೋದರೆ ಶಿವನಿಗೊಂದು ವ್ಯಕ್ತಿತ್ವ. ಶಿವನ ವ್ಯಕ್ತಿತ್ವ ಏನು? ಮಂಗಳಕಾರಕ. ನೀವು ಅವನಿಗೇನೇ ಕೆಟ್ಟದ್ದು ಮಾಡಿರಿ, ನೀವು ಬೈದ್ರು ಬೈಸ್ಕೊಳ್ತಾನೆ ಶಿವ, ಆದರೆ ನಿಮ್ಗೆ ಅವನು ಒಳ್ಳೆಯದನ್ನೇ ಮಾಡ್ತಾನೆ, ಅವನ ಕೆಲಸನೇ ಒಳ್ಳೆಯದು ಮಾಡೋದು. ನಾವು ಹಾಗಾಗಿ ಶಿವನಿಂದ ಕಲಿಬೇಕು ಎಲ್ಲರಿಗೂ ಒಳ್ಳೆಯದನ್ನು ಬಯಸೋದು. ಇನ್ನು ವಿಷ್ಣು ನಾರಾಯಣ, ಅವನು ಎಂಥ ವಿಷಮ ಪರಿಸ್ಥಿತಿಗಳನ್ನು ಕೂಡ ಲೀಲಾಜಾಲವಾಗಿ ಎದುರಿಸ್ತಿದ್ದ, ನಿಭಾಯಿಸ್ತಿದ್ದ. ಬಹಳ ದೊಡ್ಡ ಮ್ಯಾನೇಜ್ಮೆಂಟ್ ಗುರು ಅವನು. ಅತ್ಯಂತ ಕ್ಲಿಷ್ಟವಾದ ಸಂದರ್ಭಗಳನ್ನು ಕೂಡ, ಸನ್ನಿವೇಶಗಳನ್ನು ಕೂಡ ತುಂಬ ಸುಲಭವಾಗಿ ಎದುರಿಸಿ ನಿಲ್ತಿದ್ದ ಕೃಷ್ಣ. ಎಂಥ ಸಮಸ್ಯೆಗಳನ್ನು ಕೂಡ ಲೀಲಾಜಾಲವಾಗಿ ಪರಿಹರಿಸ್ತಿದ್ದ. ಅವನಿಂದ ಆಗದೇ ಇರೋ ಕೆಲಸನೇ ಇಲ್ಲ. ಹಾಗಾಗಿ ನಾವು ನಮ್ಮ ಇಚ್ಛಾಶಕ್ತಿ ಮೇಲೆ, ಭಗವಂತನ ಮೇಲೆ ಭಾರ ಹಾಕಿ ನಾವು ನಡೆದಿದ್ದೇ ಆದರೆ ಭಗವಂತ ನಮ್ಮೆಲ್ಲರ ಯೋಗಕ್ಷೇಮವನ್ನು ಕೂಡ ನೋಡಿಕೊಳ್ಳುತ್ತಾನೆ. ಇದು ಭಗವದ್ಗೀತೆಯಲ್ಲಿ ಒತ್ತಿ ಒತ್ತಿ ಹೇಳ್ತಾರೆ, ಯೋಗಕ್ಷೇಮ ವಹಾಮ್ಯಹಂ. ಯಾರು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಭಗವಂತನನ್ನು ನಂಬುತ್ತಾರೋ, ಯಾವುದೇ ದೇವರಿರಲಿ, ದೇವನೊಬ್ಬ ನಾಮಾಲವು ಅಂತ. ಏಕಂ ಸತ್ ವಿಪ್ರಹ ಬಹುಧಾ ವದಂತಿ. ಸತ್ಯ ಒಂದೇ, ಜಗತ್ತಿನ ಸತ್ಯ ಒಂದೇ ಅದು. ಆದರೆ ತಿಳಿದವರು ಅವರವ್ರಿಗೆ ತಿಳಿದಾಗೆ ಅವರವರ ಕಲ್ಪನೆಯ ಆಧಾರದ ಮೇಲೆ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಇಡೀ ಬ್ರಹ್ಮಾಂಡವನ್ನು ನಡೆಸುವಂಥ ನಮಗೆ ಮೀರಿದಂಥ ಶಕ್ತಿ ಯಾವುದಿದೆ ಅದನ್ನು ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ನಿಜ ಭಕ್ತಿಯಿಂದ ನಂಬಿದ್ದೇ ಆದರೆ ನಮ್ಮೆಲ್ಲರ ಯೋಗಕ್ಷೇಮವನ್ನು ಭಗವಂತ ನೋಡಿಕೊಳ್ತಾನೆ. ಆ ರೀತಿಯ ಭಕ್ತಿ ಶ್ರದ್ಧೆ ನಮ್ದು ಆಗಬೇಕು. ಆ ರೀತಿಯ ನಿಜ ಭಕ್ತಿಯನ್ನು ಇಟ್ಕೊಂಡು ನಾವು ಭಗವಂತನ ಬಳಿ ಹೋದರೆ ಭಗವಂತ ನಾವು ಕೇಳಿದಿದ್ರೂ ಕೊಡ್ತಾನೆ. ನಮಗಂತೂ ಬಹಳ ಸಂತೋಷ ಆಯಿತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.